ಎಲ್ಲ ಸೇರಿದ್ರೆ 500-600 ಆಗಿರ್ಬೋದು, 4 ವರ್ಷದಲ್ಲಿ ಆಗಿರ್ಬೋದಲ್ಲ. ಆದ್ರೆ 1400 ಜನರಿಗೆ ರಕ್ತದ ವ್ಯವಸ್ಥೆ ಇವತ್ತು ಕಿಮ್ಸ್ನಲ್ಲಿ ನಮ್ಮ ಕಚೇರಿಯಿಂದ ಆಗಿದೆ. 1400. ನಮ್ಮ ಆದರ್ಶ್ ಶೆಟ್ಟಿ ಬಂದಾರೇನು? ಆರಾಮಿಲ್ಲ. ನಿನ್ನೆ ಹೇಳ್ತಿದ್ದ ಪಾಪ ಅವ್ರ ತಂದೆಯವ್ರು ಮೊನ್ನೆ ಹುಷಾರಿರ್ಲಿಲ್ಲ, ದೀಪಾವಳಿ ಸಂದರ್ಭದಲ್ಲಿ ಅವ್ರು ಅಡ್ಮಿಟ್ ಆಗಿದ್ರು, ಆರಾಮಾಗಿ ಬಂದ್ರು. ತತ್ವದರ್ಶ ಅಂತಕ್ಕಂಥ ದವಾಖಾನೆ ಒಳಗೆ ಇದ್ರು. ಪಾಪ ಒಳ್ಳೆ ಚಿಕಿತ್ಸೆ ಸಿಕ್ತು, ಅವ್ರ ತಂದೆಯವರು ಆರಾಮಾಗಿ ಕೂಡ ಬಂದ್ರು. ನಿನ್ನೆ ಅವ್ರು ಏನಪ್ಪಾ ಏನೋ ಹೆಂಗಿದಾರ ನಿನ್ನ ರಾತ್ರಿ ಸಿಕ್ಕಿದ್ರು ನನ್ಗೆ ಅವ್ರು, ಹೆಂಗಿದಾರ? ಇಲ್ರಿ ಆರಾಮಾಗ್ಯಾರ, ಆದ್ರೆ ಒಂದು ಬಹಳ ನೋವು ಆತ್ರಿ ನನಗ ಅಂತಂದ್ರು. ಏನು ಇಲ್ಲ ರೀ, ನೀವು ಪದೇ ಪದೇ ಹೇಳ್ತಿದ್ರಿ, ನಮ್ಗೆ ಅರ್ಥ ಆಗ್ತಿದ್ದಿಲ್ಲ. ನಾನು ಪ್ರತಿ ಬಾರಿ ಕೌಂಟರ್ನಲ್ಲಿ ಹಣ ತುಂಬಾಕ್ ನಿಂತಾಗ ಹಳ್ಳಿಯ ಜನ 50 ರೂಪಾಯಿ ಕೊರತೆ ಇದ್ದಿದ್ದಕ್ಕೆ ಕಣ್ಣಾಗ ನೀರು ಹಾಕೊಂಡು ಕೌಂಟರ್ ಮೇಲೆ ನಿಂತಿದ್ರು ಹಣ ತುಂಬಬೇಕಾದ್ರೆ. 50 ರೂಪಾಯಿ. ದವಾಖಾನೆಯವರು ಪೂರ್ತಿ ರೊಕ್ಕ ತುಂಬಲಿಲ್ಲ ಅಂದ್ರೆ ನಾವು ನಿಮ್ಗೆ ರಿಸೀಟ್ ಕೊಡಕ್ ಆಗೋದಿಲ್ಲ ಅಂತಿದ್ರು. ಎಷ್ಟು? 50 ರೂಪಾಯಿ. ಅಂತ 4-5 ಜನಕ್ಕೆ ತಗೊಳ್ರಿ ಅಂತ ನಾನೇ ತುಂಬಿಸಿದ್ದೇನೆ ಸರ್, ಯಾವಾಗ ಸುಧಾರಿಸ್ಬೇಕು, ಏನಾರು ಮಾಡ್ರಿ, ಆರೋಗ್ಯ ಉಚಿತವಾಗಿ ಆಗ್ಬೇಕು. ಅಷ್ಟು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಮಹಾನಗರಗಳಿಗೆ, ಪಟ್ಟಣಗಳಿಗೆ ಹೋಗಿ ಚಿಕಿತ್ಸೆ ಪಡಿತಕ್ಕಂಥದ್ದು ಅಷ್ಟು ಕಷ್ಟ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಚುನಾವಣೆಗಳು ನಡೀತವೆ, ಪಕ್ಷದ ಕಾರ್ಯಕ್ರಮಗಳು ಇರ್ತವೆ, ಸರ್ಕಾರ ಇದ್ದಾಗ ಸಾಧನೆಗಳು ಇರ್ತವೆ. ಚುನಾವಣೆ ನಿಲ್ಲವರು ಕೂಡ ಸುಮ್ ಸುಮ್ಮನೆ ಆರೋಪ ಮಾಡೋದ್ರ ಮುಖಾಂತರ ಚುನಾವಣೆ ಮಾಡಬಾರ್ದು. ನಾನು ಹೆಚ್ಚು ಕಡಿಮೆ ಈಗ 7 ವರ್ಷ ಆಯ್ತು ನಿಮ್ ಜೊತೆ ನನ್ನ ಒಂದು ಬಾಂಧವ್ಯ, ನನ್ನ ಒಂದು ಜೀವನದ ಒಂದು ನಿಮ್ಮ ಜೊತೆ ಇರ್ತಕ್ಕಂಥ ಕಾಲ. ಯಾವತ್ತರ ಯಾರ್ದಾರ ಬಗ್ಗೆ ಆರೋಪ ಮಾಡಿದಿನ, ಸುಳ್ಳು ಹೇಳಿದಿನ? ಎಷ್ಟೋ ಮುಖಂಡರು ಸತ್ಯ ಹೇಳಿದ್ದು ಜಗಳ ಆಡ್ಕೊಂಡು ಹೋಗಿದ್ದಾರೆ. ಆದ್ರೆ ಮತ್ತೆ ಪ್ರೀತಿ ಅದನ್ನ ಜಕ್ಕೊಂಡು ಮತ್ತೆ ನಾವೆಲ್ಲ ಒಂದಾಗಿದ್ದೇವೆ. ನಾನು ಆ ನಮ್ಮೂರು ನಮ್ಮವರನ್ನ ಕೇಳ್ತೀನಿ, ಮಣ್ಣಿನ ಮಕ್ಕಳಿಗೆ ಹೇಳ್ತೀನಿ, ಆರೋಪ ಮಾಡಬೇಡ್ರಿ, ನೀವು ನಮ್ಮ ಜೊತೆ ಕೈ ಜೋಡಿಸ್ರಿ, ಕೇರ್ ಕೆಲಸ ಮಾಡೋಲ್ಲ. ನಾನು 4 ವರ್ಷದಾಗ 20,000 ರೋಗಿಗಳನ್ನ ನಾವು ಸಹಾಯ ಮಾಡಿದೀವಿ, ನೀವು 2 ವರ್ಷದಾಗ 2,000 ಮಾಡ್ರಪ್ಪ ಸಾಕು, ದೇವ್ರ ಕಣ್ ತೆಗಿತಾನೆ ನಿಮ್ಮೇಲೂ, ನೀವು ನಾಳೆ ಗೆಲ್ಬೋದು. ಆರೋಪ ಮಾಡ್ಕೊಂತ ಜನರ ದಾರಿ ತಪ್ಪಿಸಿದ್ರೆ ನಿಮ್ಗೇನ್ ಲಾಭ?
ಕರೋನಾ ಕಾಲದಲ್ಲಿ ಎಲ್ಲಿದ್ದೀರಪ್ಪ? ನಮ್ಮ ಹಿರಿಯರು ಮುಖಂಡರ ಮಾರ್ಗದರ್ಶನದಲ್ಲಿ ಎಲ್ಲಾ ಯುವಕರು ರೋಗಿಗಳ ಮಧ್ಯೆ ಇಟ್ಕೊಂಡು ಕೊರೋನಾ ಕಾಲದಲ್ಲಿ ಸೇವೆ ಮಾಡಿದ ಸತ್ಯನೋ ಸುಳ್ಳು? ಮತ್ತೆ ಇವ್ರು ನಮ್ಮೂರವ್ರು ಎಲ್ಲಿದ್ರು? ಬೆಂಗಳೂರಲ್ಲಿ ಮಲಗಿದ್ರು ಹೊತ್ತು ಈ ಕಡೆ ತಲೆ ಹಾಕ್ಲಿಲ್ಲ. ಇವತ್ತು ಜನರ ಭಾವನೆಗಳ ಜೊತೆ ನಾವು ಆಟ ಆಡಬಾರ್ದು. ರಾಜಕಾರಣಿಗಳು ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಬಾರ್ದು. ಸುಮ್ ಸುಮ್ನೆ ದುಡ್ಡಿನ ವಿಚಾರ, ಭ್ರಷ್ಟಾಚಾರ ವಿಚಾರ ಏನ್ ಅರ್ಥ ಇಲ್ದಂಗ್ ಮಾತಾಡ್ತಾರೆ. ಸ್ವಾಮಿ, ನಮ್ಮೂರು ನಾಯಕರು 17 ಜನ ಬಿಜೆಪಿಗೆ ನಮ್ಮ ಪಕ್ಷದ 14 ಜನ, ಜೆಡಿಎಸ್ನ 3 ಜನ ಶಾಸಕರು. ಎಷ್ಟು? 17 ಜನ ನಮ್ಮ ಪಕ್ಷದವ್ರು 14, ಜೆಡಿಎಸ್ನವ್ರು 3. ಇದೇ ಜಿಲ್ಲೆಯವರು ಒಬ್ರು ಶಾಸಕರು ಕೂಡ ಯಾರಿಗೆ ಮಾರಾಟ ಆಗಿದ್ರು? ಮಾರಾಟ ಆದವ್ರ ಪರವಾಗಿ ನಿಂತವ್ರು ಯಾರು ನ್ಯಾಯಾಲಯದಲ್ಲಿ? ಇವರೇ ನಮ್ಮವರು, ನಮ್ಮವರು, ಇವರೇ ವಾದ ಮಂಡಿಸ್ತಾರೆ. ಮತ್ತೆ ಇದು ಭ್ರಷ್ಟಾಚಾರ ಅಲ್ಲ ಅಂದ್ರೆ ಏನಿದು? ಮಾರಾಟದ ಶಾಸಕರ ಪರವಾಗಿ ನಿಂತು ಇವತ್ತು ಸತ್ಯ ಹರಿಶ್ಚಂದ್ರ ನೀವು ಮಾತಾಡಿದ್ರೆ ನಾವು ಸುಮ್ ಕುಂದ್ರಕ್ಕಾಗತ್ತಾ? ನಿಮಗೆ ನಮ್ಮ ಕೆಲಸದ ಮುಖಾಂತರ ಉತ್ತರ ಕೊಡ್ತೀವಿ. ನಿಮಗೆ ನಮ್ಮ ಜನರ ಭಾವನೆಗಳಲ್ಲಿ ಸಂತೋಷವನ್ನು ಮೂಡಿಸುವ ಮೂಲಕ ನಿಮ್ಗೆಲ್ಲರೂ ಉತ್ತರ ಕೊಡ್ತೀವಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಮಾಡಬೇಕಾದಷ್ಟು ಕೆಲಸ ಬಾಳಿದಾವೆ. ನನ್ ಕಡೆ ಮಾಡಕ್ಕಾಗಿಲ್ಲ ಅಂದ್ರೆ ದಯಮಾಡಿ ನೀವು ಮಾಡಿ. ಇದನ್ನ ಏನ್ ಹೇಳುದು ಬೇಡ, ನೀವು ಪರಿಚಯ ಯಾತ್ರೆ ಮಾಡೋದು ಬೇಡ, ನೀವೇನು ಭಾಷಣ ಮಾಡೋದು ಬೇಡ. ಜನರ ಸೇವೆ ಮಾಡ್ರಿ, ಜನ ನಿಮ್ಮನ್ನ ಹಂಗೆ ಅಪ್ಕೊಂತಾರೆ. ನಾ ಮಾಡ್ಲಿಲ್ಲ ಅಂದ್ರೆ ನನ್ನನ್ನು ಹಿಂದೆ ದಬ್ತಾರೆ, ಹೌದಲ್ಲ? ಅದಲ್ಲ ಸಂವಿಧಾನ.